ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದಿನ ವಿಷಯ ಬಂದು ನಮ್ಮ ಶುಂಠಿ ಅಡಿಕೆ ಕಾಳುಮೆಣಸಿನ ಮುಂದುವರೆದ ಸರಣಿಯಲ್ಲಿ ಶುಂಠಿ ಮಡಿ ತಯಾರಿಸುವ ಸೂಕ್ತ ವಿಧಾನ ಅಂತ ಹೇಳಿ ಒಂದು ಸಂಕ್ಷಿಪ್ತವಾದ ಮತ್ತು ಅತಿ ಚಿಕ್ಕ ವಿಡಿಯೋ ಮಾಡೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಆದರೆ ವಿಡಿಯೋ ಮಾಡ್ತಾ ಮಾಡ್ತಾ ದೊಡ್ಡದಾಗ್ಬೋದು, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ನಮ್ಮೆಲ್ಲರಿಗೂ ಯಾರ್ಯಾರಿಗೆ ನನ್ನ ವಿಡಿಯೋಗಳು ಇಷ್ಟ ಆಗ್ತಿದೆ ಲೈಕ್ ಮಾಡಿ. ಯಾರೆಲ್ಲ ವೀಕ್ಷಕರು ಇಲ್ಲಿ ತನಕ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು. ತಾವುಗಳು ಇನ್ನೂ ಹೆಚ್ಚೆಚ್ಚು ಶೇರ್ ಮಾಡಿ, ಇದು ಎಲ್ಲ ರೈತ ಮಿತ್ರರ ತನಕ ತಲುಪಲಿ ಸ್ನೇಹಿತರೆ. ಇವತ್ತಿನ ವಿಷಯಕ್ಕೆ ಬರೋದಾದರೆ ಶುಂಠಿಯಲ್ಲಿ ಮಡಿ ತಯಾರಿಸುವ ಸೂಕ್ತ ವಿಧಾನ ಅಂತ ಇದೆ. ಇದರಲ್ಲಿ ನಾವು ಭೂಮಿಯ ಆಯ್ಕೆ, ಭೂಮಿಯ ಸಿದ್ಧತೆ, ಪೋಷಕಾಂಶಗಳ ನಿರ್ವಹಣೆ ಮತ್ತು ಇತರ ವಿಷಯಗಳ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದೇವೆ. ಸಾಕಷ್ಟು ವಿಷಯಗಳನ್ನು ನಾವು ಈಗಾಗಲೇ ತಿಳಿದುಕೊಂಡಿದ್ದೀವಿ ಸ್ನೇಹಿತರೆ. ಇದನ್ನು ನಾವು ಒಂದು ಸ್ವಲ್ಪ ವಿಶೇಷವಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ ಅಂತೇಳಿ ಇವತ್ತು ನಿಮ್ಮ ಮುಂದೆ ನಾನು ಹಾಜರಿದ್ದೇನೆ. ನಾವು ಶುಂಠಿ ಮಡಿಯನ್ನು ತಯಾರಿಸುವುದು ಹೇಗೆ ಅನ್ನೋದನ್ನು ನಾವು ಒಂದಷ್ಟು ವಿವರಣಾತ್ಮಕವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಇದು ಏನಿದೆ, ಇದು ನಮ್ಮದು ಶುಂಠಿ ಮಡಿ 1, ಇದು ಶುಂಠಿ ಮಡಿ 2 ಅನ್ನೋದನ್ನು ನಾವು ಉದಾಹರಣೆಯಾಗಿ ಇಟ್ಕೊಳ್ಳಿ, ನನಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಸೊ ಶುಂಠಿ ಮಡಿಯ ಅಳತೆ ವಿಷಯಕ್ಕೆ ನಾವು ಫಸ್ಟ್ ಬರೋದಾದರೆ, ಸಾಕಷ್ಟು ಜನ ನಮಗೆ ವೈಯಕ್ತಿಕ ಮಾರ್ಗದರ್ಶನ ತೆಗೆದುಕೊಂಡು ಈ ವರ್ಷ, ಹೋದ ವರ್ಷ ವೈಯಕ್ತಿಕ ಮಾರ್ಗದರ್ಶನ ತೆಗೆದುಕೊಂಡು ಶುಂಠಿಯ ಕೃಷಿಯನ್ನು ಮಾಡಿದರು. ಈ ವರ್ಷ ಇನ್ನೂ ಹೆಚ್ಚಿಗೆ ಆಗಿದೆ ಆ ಸಂಖ್ಯೆಗಳು. ಸಾಯಿಲ್ ಟೆಸ್ಟ್ ಏನಿದೆ ಅದು ಅನಿವಾರ್ಯ ಅನ್ನೋದನ್ನು ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೇನೆ. ಈ ವಿಡಿಯೋದಲ್ಲಿ ಸಂಬಂಧ ಇಲ್ಲ ಅಂತ ಅಂದ್ಕೊಂಡ್ರು ಅದನ್ನು ನಾನು ಮತ್ತೆ ಪುನರುಚ್ಚರಿಸ್ತೇನೆ. ಯಾರ್ಯಾರು ಸಾಯಿಲ್ ಟೆಸ್ಟ್ ಮಾಡಿಸಿದ್ದಾರೆ ಅವರು ಸಾಯಿಲ್ ಟೆಸ್ಟ್ ರಿಪೋರ್ಟ್ಗಳನ್ನು ನಮಗೆ ಕಳಿಸಿದ್ದಾರೆ, ನಮ್ಮ ಹತ್ರ ಅನಲೈಸ್ ಮಾಡ್ಕೊಂಡಿದ್ದಾರೆ. ತಮ್ಮಲ್ಲೂ ಯಾರಿಗಾದರೂ ಅದರದ ಅಗತ್ಯತೆ ಅನಿವಾರ್ಯತೆ ಇದೆ ಅಂತ ಹೇಳಿದ್ರೆ ನನ್ನ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ತಾವು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಈಗ ಅಳತೆಯ ವಿಷಯಕ್ಕೆ ಬರೋದಾದರೆ, ಈಗ ಈ ಮುಂಚಿನ ಅವರ ಪ್ರಾಕ್ಟೀಸ್ಗಳು ಏನಿತ್ತು ಅಂತ ಹೇಳಿದ್ರೆ 20 ಅಡಿ 24 ಅಡಿ ತನಕನೂ ಅವರು ಮಾಡ್ತಾಯಿದ್ರು. ಶುಂಠಿಯ ಬೆಡ್ನ ಲೆಂತ್ ಸ್ನೇಹಿತರೆ, ಇದೇನಿದೆ ಈ ಲೆಂತು ನಮಗೆ 20ರಿಂದ 24 ಅಡಿ ತನಕ ಅವರು ಮಾಡ್ತಾಯಿದ್ರು. ನಾವು ಅವರಿಗೆ ಕೊಟ್ಟ ಮಾರ್ಗದರ್ಶನದಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಇದನ್ನು ನಾವು 16 ಅಡಿಗೆ ನಾವು ಇದನ್ನು ಇಳಿಸಿದ್ದೆವು ಸ್ನೇಹಿತರೆ. ಇದನ್ನು 16 ಅಡಿಗೆ ಇಳಿಸಿದಾಗ ನಮಗೆ 16 ಅಡಿ ಇಳಿಸಿದಾಗ ನಮಗೆ 14 ಅಡಿಗಳಷ್ಟು ಮಾತ್ರ ಇದು ನಮಗೆ ಶುಂಠಿಯ ಬಿತ್ತನೆಯನ್ನು ನಾಟಿ ಮಾಡಲಿಕ್ಕೆ ದೊರೆತಿದೆ. ಇನ್ನೆರಡು ಅಡಿ ಎಲ್ಲಿ ಹೋಯ್ತು ಅಂದರೆ ಆ ಕಡೆ ಈ ಕಡೆ ಬಸಿಗಾಲುವೆ ಇದೆ. ಬಸಿಗಾಲುವೆ ಆಳವಾಗಿರಬೇಕು, ಎಷ್ಟು ಆಳವಾಗಿರುತ್ತೋ ಅಷ್ಟು ಉತ್ತಮ, ಅದನ್ನು ಗಮನದಲ್ಲಿಡಿ. ಸೊ ನಮಗೆ 14 ಅಡಿಯ ಒಂದು ಬೆಡ್ ಪ್ರಿಪೇರ್ ಆಗಿದೆ. 14 ಅಡಿಯದು ಪ್ರತಿ ಬೆಡ್ಡು ನಮ್ಮದು 14 ಅಡಿ ಇದೆ ಸ್ನೇಹಿತರೆ. ಸೊ ಇದು ಇದರ ವಿಡ್ತ್ ಏನಿದೆ, ಇದರ ಲೆಂತ್ ಏನಿದೆ ಅದರ ಬಗ್ಗೆ ಇದೆ. ಇದರ ವಿಡ್ತ್ ಬಗ್ಗೆನೂ ನಾವು ಖಂಡಿತವಾಗಿ ಮಾತಾಡೋಣ. ಈಗ ಮೊದಲನೇದು ಅಳತೆ ಆಯಿತು. ಇನ್ನೊಂದು ಎತ್ತರ.
ಸೊ ಎತ್ತರದಲ್ಲಿ ಏನಿದೆ ಇದು ಅಗೇನ್ ಮತ್ತೆ ನಾನು ನಿಮ್ಗೆ ಈಗಾಗಲೇ ಹೇಳಿರೋ ಹಾಗೆ ಇದು ವಿಡ್ತಿನ ಬಗ್ಗೆ ಇದೆ. ಇದು ಕನಿಷ್ಠ ಕನಿಷ್ಠ ನಮಗೆ 9 ಇಂಚಿಂದ 12 ಇಂಚಿನಷ್ಟಾದರೂ ಕನಿಷ್ಠ ಬೇಕು. ಇಷ್ಟಿದ್ದಾಗ ತುಂಬಾ ಅನುಕೂಲ ಆಗುತ್ತೆ. ಕಾರಣ ಭಾಳ ಸ್ಪಷ್ಟವಾಗಿದೆ. ಏರು ಮಡಿಯಲ್ಲಿ ಶುಂಠಿ ಬೆಳೆದಾಗ ತುಂಬ ಉತ್ತಮ ರೀತಿಯ ಫಲಿತಾಂಶಗಳು ನಮಗೆ ಬಂದಿದೆ. ಫಂಗಸ್ ಜನಿತ ರೋಗಗಳು ಅಲ್ಲಿ ಸಾಕಷ್ಟು ಕಡಿಮೆ ಇದೆ ಮತ್ತು ಗಡ್ಡೆಯ ಗಾತ್ರ ಮತ್ತು ಗುಣಮಟ್ಟ ತುಂಬ ಉತ್ತಮವಾಗಿ ಬಂದಿದೆ ಸ್ನೇಹಿತರೆ. ಹಾಗಾಗಿ ನಾವು 9 ಇಂಚಿಂದ 12 ಇಂಚುಗಳಷ್ಟು ನಾವು ಎತ್ತರದ ಮಡಿಯನ್ನು ಮಾಡೋದನ್ನು ನಾವು ಗಮನ ಕೊಡಬೇಕು, ಅದನ್ನು ಮರಿಬಾರ್ದು ಅಂಥೇಳಿ ನಾನು ಈ ಮೂಲಕ ತಮಗೆ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇನ್ನು ನಮಗೆ ಇದರಲ್ಲಿ ಅಂತರದ ವಿಷಯ ಬರುತ್ತೆ. ಅಂತರದ ವಿಷಯ ಬಂದಾಗ ನಮ್ಮಲ್ಲಿ ಸಾಕಷ್ಟು ಜನ ರೈತರು ನಾವು ಅರ್ಧ ಅಡಿಗಳಷ್ಟು ಮಾತ್ರ ಅಂತರವನ್ನು ಮೇಂಟೈನ್ ಮಾಡಿದ್ದೀವಿ ಈ ಮೊದಲು. ಇದಕ್ಕೆ ನಮ್ಮ ಸಜೆಷನ್ನು ಅಥವಾ ನಮ್ಮ ಮಾರ್ಗದರ್ಶನ ಏನಂತ ಹೇಳಿದರೆ, ಕನಿಷ್ಠ 1 ಅಡಿಯಷ್ಟು ಇದಕ್ಕೆ ನಮಗೆ ಈ ಬೆಡ್ಡಿಂದ ಬೆಡ್ಡಿಗೆ ಅಂತರವನ್ನು ನಾವು ಇಟ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಕಾರಣ ಭಾಳ ಸರಳ, ಬಸಿಗಾಲುವೆ ವ್ಯವಸ್ಥೆಯಲ್ಲಿ ನೀರು ನಿಲ್ಲದೇ ಇರೋಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಅಂತರದ ಮೇಲೆ ನಾವು ವಿಶೇಷ ಗಮನವನ್ನು ಸಹಿತ ಕೊಡಬೇಕು ಸ್ನೇಹಿತರೆ. ಇನ್ನು ನಮಗೆ ಬೆಡ್ಡಿನ ಅಳತೆ ಏನಿದೆ, ಈ ಅಳತೆ ಇದು 2.5ರಿಂದ 3 ಅಡಿಗಳಷ್ಟು ನಾವು ಮಾಡಬಹುದು. ಆ ಪ್ರದೇಶಕ್ಕೆ ಸೀಮಿತವಾಗಿ ಅಲ್ಲಿ ಬರುವ ಆ್ಯಾವ್ರೇಜ್ ರೈನ್ಫಾಲಿಗೆ ಅಗತ್ಯದಲ್ಲಿ ನಾವು ಇದನ್ನು ಮಾಡಬಹುದು. ಇದರಲ್ಲಿ ನಮ್ಮಲ್ಲಿ ವಿಶೇಷ ಪ್ರಯತ್ನ ಮಾಡಿದ ಸಾಕಷ್ಟು ರೈತರಿದ್ದಾರೆ. ಇದನ್ನು 1.5 ಅಡಿಯಷ್ಟು ಮಾಡಿ ಕೇವಲ ಒಂದು ಬೀಜಗಳನ್ನು ಮಾತ್ರ ಹೊಂದಿಸಿ ಅತ್ಯುತ್ತಮ ಇಳುವರಿ, ಒಳ್ಳೆಯ ರೀತಿಯ ಫಲಿತಾಂಶವನ್ನು ಪಡೆದವರು ಇದ್ದಾರೆ. ಇದೆಲ್ಲರಿಗೂ ಕಾರ್ಯಸಾಧು ಅಂತ ನಾನು ಹೇಳೋದಿಲ್ಲ. ನಾವು ಇದನ್ನು 2.5ರಿಂದ 3.5 ಅಡಿಯ ತನಕ ನಾವು ಗಮನ ಇಟ್ಕೋಬೋದು. ಈ 2.5ರಿಂದ 3 ಅಡಿಯಲ್ಲಿ ಏನು ಮಾಡಿದ್ದೇವೆ, ಇದರಲ್ಲಿ ನಮಗೆ 14 ಅಡಿ ಏನೂ ಇದೆ, 14 ಅಡಿಯ ನಾವು ಒಂದು ಬೆಡ್ ಇದೆ. ಇದರಲ್ಲಿ ನಮಗೆ ಕನಿಷ್ಠ 27 ಬಿತ್ತನೆಯನ್ನು ನಾವು ನಾಟಿಯ ಬೀಜಗಳನ್ನು ನಾವು ನಂಬರ್ಸನ್ನು ನಾವು ಇದರಲ್ಲಿ ಮಾಡ್ಬೋದು. 28 ಆಗಬೇಕು, 27 ಯಾಕಾಯಿತು ಅಂತ ಹೇಳಿದ್ರೆ ಇದನ್ನು ನಾವು ಕ್ರಿಸ್ ಕ್ರಾಸ್ ಮೆಥಡಲ್ಲಿ ನಾಟಿ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ, ಇಲ್ಲಿರೋ ಶುಂಠಿ ಇಷ್ಟು ಜಾಗದಲ್ಲಿ ಆವರಿಸ್ಕೊಂಡು ಬೆಳೆಯುತ್ತೆ, ಇಲ್ಲಿರೋ ಶುಂಠಿ ಇಷ್ಟು ಜಾಗದಲ್ಲಿ ಆವರಿಸ್ಕೊಂಡು ಬೆಳೆಯುತ್ತೆ, ಸಾಕಷ್ಟು ಬೆಳೆಯುತ್ತೆ. ಇದೆರಡು ಒಂದೇ ಕಡೆ ಬೆಳಿಬೇಕು ಅಂತ ಬಂದಾಗ ಒಂದಕ್ಕೊಂದು ನಿಮಗೆ ಪರ್ಯಾಯವಾಗಿ ಸಾಕಷ್ಟು ಸ್ಥಳಾವಕಾಶ ಸಿಕ್ಕೋದಿಲ್ಲ. ಇದನ್ನು ಸಹಿತ ನಾವು ಬಿತ್ತನೆಯನ್ನು ಹೊಂದಿಸೋದ್ರ ಕಡೆ ವಿಶೇಷವಾದ ಗಮನವನ್ನು ನಾವು ಕೊಡ್ಬೋದು ಸ್ನೇಹಿತರೆ. ಪ್ರತಿ ದಿವಸದ ವಿಡಿಯೋದಲ್ಲಿ ಇರೋ ಹಾಗೆ ಇವತ್ತು ಸೂಪರ್ ಮಿನಿಟ್ ಇದೆ. ಇವತ್ತು ವಿಷಯ ಬಂದ್ಬಿಟ್ಟು ಶುಂಠಿ ಮಡಿ ತಯಾರಿಸುವ ಸೂಕ್ತ ವಿಧಾನ. ಆದರೆ ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ನೀರಾವರಿ ಬಗ್ಗೆ ಮಾತಾಡ್ತಿದ್ದೀವಿ. ವಿಚಿತ್ರ ಅನ್ಸ್ಬೋದು, ಆದರೆ ಅದಕ್ಕೆ ಒಂದಕ್ಕೊಂದು ಸ್ಪಷ್ಟವಾದ ಸಂಬಂಧ ಇದೆ. ನಮ್ಮ ಮಡಿಗಳಲ್ಲಿ ಸರಿಯಾದ ತೇವಾಂಶವನ್ನು ನಾವು ಮೇಂಟೈನ್ ಮಾಡೋದು ತುಂಬ ಮುಖ್ಯವಾಗುತ್ತೆ. ಆ ನಮ್ಮ ಸರಿಯಾದ ಮಡಿಗಳ ತೇವಾಂಶ ಮೇಂಟೈನ್ ಆಗಲಿಕ್ಕೆ ನಮಗೆ ನೀರಾವರಿ ಅನಿವಾರ್ಯ. ಸೊ ನೀರಾವರಿಯಲ್ಲಿ ನಾವು ಒಂದಷ್ಟು ವಿಷಯಗಳನ್ನು ವಿಶೇಷವಾಗಿ ಗಮನಿಸಿದ್ದೇವೆ. ನಾವು ಇದು ಹೇಗಾಗಿದೆ ಅಂದರೆ, ನಮ್ಮದು ಶುಂಠಿ ಲೇಔಟ್ ಏನಿದೆ ಅದರ ಡಿಸೈನಿಂಗ್ ಥರನೂ ಆಗೋಗ್ಬಿಟ್ಟಿದೆ. ಫಾರ್ಮ್ ಲೇಔಟ್, ಶುಂಠಿ ಫಾರ್ಮ್ ಲೇಔಟ್ ಅಂತಲೇ ನಾವು ಅಂದ್ಕೊಂಡ್ರು ತಪ್ಪಾಗಲ್ಲ. ಆ ರೀತಿಯಾಗಿ ನಾವು ವಿಶೇಷವಾಗಿ ವಿಶ್ಲೇಷಣೆ ಮಾಡಿ ಆ ರೀತಿಯಾಗಿ ನಾವು ಅವರಿಗೆ ಪ್ರತಿಯೊಂದು ಸಲಹೆ ಸೂಚನೆಗಳನ್ನು ಕೊಡ್ತೇವೆ. ಅದ್ರ ಮೂಲಕನೇ ಏನೇನಾಗುತ್ತೆ ಅನುಕೂಲ ಅನಾನುಕೂಲ ಅನ್ನೋದನ್ನು ಇವತ್ತು ನಾವು ಸೂಪರ್ ಮಿನಿಟ್ನಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಇದರಲ್ಲಿ ನಾವು ನೀರಾವರಿಯಲ್ಲಿ ಏನು ಮಾಡ್ತೇವೆ, ನಾವು ಸ್ಪ್ರಿಂಕ್ಲರ್ ವ್ಯವಸ್ಥೆಯಲ್ಲಿ ಶುಂಠಿಗೆ ನೀರಾವರಿ ಮಾಡಿರ್ತೇವೆ. 100ಕ್ಕೆ 99 ಜನ ಹೀಗೆ ಮಾಡ್ತೇವೆ. ಕೆಲವರು ಇನ್ಲೈನ್ ಡ್ರಿಪ್ನಲ್ಲಿ ಮಾಡಿದ್ದಾರೆ.
ಅದರದ್ದು ಬೇರೆನೇ ವ್ಯವಸ್ಥೆ ಇದೆ. ಅದರ ವಿವರಣೆಗಳನ್ನು ಮುಂದಿನ ದಿನಗಳಲ್ಲಿ ನಾವು ಸಂಪೂರ್ಣವಾಗಿ ನೋಡೋಣ ಗೆಳೆಯರೆ. ಈ ಸ್ಪ್ರಿಂಕ್ಲರ್ ನೀರಾವರಿ ವ್ಯವಸ್ಥೆ ಬಗ್ಗೆ ನಮಗೆಲ್ಲರಿಗೂ ಗೊತ್ತು, ನಾವೆಲ್ಲರೂ ಸ್ಪ್ರಿಂಕ್ಲರ್ ಮಾಡಿದ್ದೇವೆ, ನಾನು ರೈತ, ನಾವು ಎಲ್ಲರೂ ಮಾಡಿದ್ದೇವೆ. ಅದರಲ್ಲೇನು ವಿಶೇಷತೆ ಅಂತ ಹೇಳಿದ್ರೆ, ವಿಶೇಷವಾಗಿ ಅಳತೆಗೆ ಸಂಬಂಧಪಟ್ಟ ಹಾಗೆ ನಾವು ಒಂದಷ್ಟು ಗಮನವನ್ನು ಕೊಡೋಣ ಸ್ನೇಹಿತರೆ. ಸ್ಪ್ರಿಂಕ್ಲರ್ ವ್ಯವಸ್ಥೆನ ನಮಗೆ ಓವರ್ಲ್ಯಾಪಿಂಗ್ ಆಗುವ ಹಾಗೆ ನಾವು ಮಾಡ್ಕೋಬೇಕು ಒಂದಷ್ಟು. ಇದು ನಮ್ಮ ಹೆಡ್ಲೈನ್ ಅಂತ ಹೇಳಿದ್ರೆ, ಈ ಹೆಡ್ಲೈನಲ್ಲಿ ನಾವು ಎಡಕ್ಕೆ ಮತ್ತು ಬಲಕ್ಕೆ, ಲೆಫ್ಟ್ ಲೆಗ್ಗು ಮತ್ತು ರೈಟ್ ಲೆಗ್ ಅಂತ ಏನು ಹೇಳ್ತೀವಿ, ಇದನ್ನು ನಾವು ಗಮನ ಇಟ್ಟು ನೋಡಬೇಕು. ನಾವಿಲ್ಲಿ ಎರಡು ರೀತಿ ಮೂರು ರೀತಿಯ ವ್ಯವಸ್ಥೆಗಳು ಮಾಡ್ಕೊಳ್ತೇವೆ. ಒಂದು, ನಾವು ಅರ್ಧ ಇಂಚು ಪೈಪನ್ನು ಹಾಕಿ ಸ್ಪ್ರಿಂಕ್ಲರ್ಗಳನ್ನು ಹಾಕ್ತೇವೆ, ಅರ್ಧ ಇಂಚು ಪೈಪ್ ಹಾಕಿ ಸ್ಪ್ರಿಂಕ್ಲರ್ಗಳನ್ನು ಹಾಕ್ತೇವೆ. ಮುಕ್ಕಾಲು ಇಂಚು ಪೈಪನ್ನು ಹಾಕಿ ನಾವು ಸ್ಪ್ರಿಂಕ್ಲರ್ಗಳನ್ನು ಹಾಕ್ತೇವೆ. ಮುಕ್ಕಾಲು ಇಂಚಿನ ಪೈಪ್ಗಳನ್ನು ಹಾಕಿ ನಾವು ಇಲ್ಲಿ ಸ್ಪ್ರಿಂಕ್ಲರ್ಗಳನ್ನು ಹಾಕ್ತೇವೆ. ಹಾಗೆಯೇ ನಾವು 1 ಇಂಚಿನ ಇದನ್ನು ಹಾಕ್ಬಿಟ್ಟು ನಾವು ಇಲ್ಲಿ ಸ್ಪ್ರಿಂಕ್ಲರ್ಗಳನ್ನು ಹಾಕ್ತೇವೆ. ಇದೆಲ್ಲ ಬೇರೆ ಬೇರೆ ವ್ಯವಸ್ಥೆಗಳಿದೆ. ಇದರಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ವಿಷಯ ಏನಂತ ಹೇಳಿದ್ರೆ, ಪ್ರತಿಯೊಂದು ಲೆಗ್ಗಲ್ಲೂ ನಾವು ದಯವಿಟ್ಟು ಕ್ಷಮಿಸಿ, ಅರ್ಧ ಇಂಚು ನಾವು ಪೈಪ್ಲೈನ್ ಹಾಕಿ ಮಾಡಿದಾಗ ನಮಗೆ 6 ಜೆಟ್ ಕೂರುತ್ತೆ, ಮುಕ್ಕಾಲು ಇಂಚು ಮಾಡಿದಾಗ ನಮಗೆ 10 ಜೆಟ್ ಕೂರುತ್ತೆ, 1 ಇಂಚಿಂದು ಮಾಡಿದಾಗ ನಮಗೆ 12 ಜೆಟ್ಗಳು ಕೂರುತ್ತೆ. ಪ್ರತಿ ನಾವು 1 ಇಂಚಿನ ಪೈಪ್ಲೈನ್ ಯೂಸ್ ಮಾಡಿದಾಗ 14 ಜೆಟ್ಗಳನ್ನು ಒಂದು ಲೆಗ್ಗಲ್ಲಿ ಬಳಸ್ಬೋದು. ಇದಕ್ಕಿಂತ ಹೆಚ್ಚಿಗೆ ಬಳಸಿದರೆ ಪ್ರೆಷರ್ ಸಾಕಾಗೋದಿಲ್ಲ, ನೀರಾವರಿಯ ಸಂಪೂರ್ಣತೆ ಆಗೋದಿಲ್ಲ. ಇನ್ನು ಪ್ರತಿ ಜೆಟ್ಟು ಏನಿದೆ ನಮಗೆ 16 ಅಡಿಯ ಒಂದರ ಹಾಗೆ ನಾವು ಅದು ಪ್ರತಿ ಜೆಟ್ಟನ್ನು ನಾವು ಸಿಚುವೇಟ್ ಮಾಡಬೇಕು. ಆವಾಗ ನಮಗೆ ಇದು 18 ಅಡಿಯಷ್ಟು ನಮಗೆ ಸ್ಪ್ರೇ ಆಗುತ್ತೆ. 18 ಅಡಿಯಷ್ಟು ಸ್ಪ್ರೇ ಆದಾಗ ನೀಟಾಗಿ ನಮಗೆ ಓವರ್ಲ್ಯಾಪಿಂಗ್ ಆಗುತ್ತೆ. ಅಂತ ಹೇಳಿದ್ರೆ ನೀರು ಇಲ್ಲಿಂದ ಇಲ್ಲಿ ತನಕ ಬರುತ್ತೆ, ಇಲ್ಲಿಂದ ಇಲ್ಲಿ ತನಕ ಬರುತ್ತೆ, ಇಲ್ಲಿಂದ ಇಲ್ಲಿ ತನಕ ಹೋಗುತ್ತೆ, ಇದು ಇಲ್ಲಿಂದ ಇಲ್ಲಿ ತನಕ ಬರುತ್ತೆ. ಸೊ ಇದು ಸಂಪೂರ್ಣವಾಗಿ ನಿಮಗೆ ನೀರಾವರಿಯ ಉತ್ತಮ ತೇವಾಂಶಗಳ ಉತ್ತಮ ರೀತಿಯ ತೇವಾಂಶವನ್ನು ಮ್ಯಾನೇಜ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇದು 18 ಅಡಿ ಸ್ಪ್ರೇ ಮಾಡೋಂಥದ್ದನ್ನು ನಾವು ಉಪಯೋಗಿಸಬೇಕು. ಮತ್ತು ಗಂಟೆಗೆ 180ರಿಂದ 220 ಲೀಟರ್ಗಳಷ್ಟು, ಗಂಟೆಗೆ 180ರಿಂದ 220 ಲೀಟರ್ಗಳಷ್ಟು ಡಿಸ್ಚಾರ್ಜ್ ಇರ್ತಕ್ಕಂಥ ಉತ್ತಮ ಕಂಪನಿಯ ಬ್ರ್ಯಾಂಡೆಡ್ ಆಗಿರ್ತಕ್ಕಂಥ ನಾವು ಸ್ಪ್ರಿಂಕ್ಲರ್ಗಳನ್ನು ಉಪಯೋಗಿಸ್ಬೋದು. ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಪ್ರತಿ ವಿಡಿಯೋದಲ್ಲಿರೋ ಹಾಗೆ ಈ ವಿಡಿಯೋದಲ್ಲೂ ಡಿಸ್ಕ್ಲೈಮರ್ ಇದೆ, ನಾವು ಯಾವ ಕಂಪನಿನೂ ಪ್ರಮೋಟ್ ಮಾಡಲ್ಲ. ಹಾಗಾಗಿ ತಾವು ತಮಗೆ ಯಾವುದು ಸೂಕ್ತ ಅನ್ಸುತ್ತೆ ಅದನ್ನು ತಾವು ತಗೋಬಹುದು. ಉದಾಹರಣೆಯಾಗಿ ಜೈನ್, ನೆಟಾಫಿಮು ಈ ರೀತಿಯ ತುಂಬಾ ಉತ್ತಮ ಗುಣಮಟ್ಟದ ಕಂಪನಿಯದನ್ನು ನೀವು ಉಪಯೋಗಿಸಿದ್ರೆ ನಮಗೆ ಉತ್ತಮವಾದ ಪರಿಣಾಮಗಳು ಮತ್ತು ಪರಿಹಾರಗಳು ಸಿಗುತ್ತೆ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ. ಯಾವೆಲ್ಲ ವೀಕ್ಷಕರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಇತರ ಸ್ನೇಹಿತರಿಗೂ ತಿಳಿಸಿ ಅಂತ ತಿಳಿಸ್ತಾ, ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.